ಮೂರು ವರ್ಷದಲ್ಲಿ ನಾಲ್ಕು ಮದುವೆ, ಅಸಲಿ ಮದುವೆ, ನಕಲಿ ಹೆಣ್ಣು, ಪಾಪಿ ಗಂಡು. ಮದುವೆಯಾಗದ ಅವಿವಾಹಿತರು ನೋಡಲೇಬೇಕಾದಂತಹ ಸ್ಟೋರಿ ಇದು. ವಯಸ್ಸು ಮೀರಿ ಹೋಗ್ತಾ ಇದೆ ಅಂತ ಆತುರ ಪಟ್ರೆ ನೀವು ಮಕ್ಮಾಲ್ ಟೋಪಿ ಹಾಕ್ಸ್ಕೊಳ್ಳೋದು ಗ್ಯಾರಂಟಿ ಗ್ಯಾರಂಟಿ. ಸಿಕ್ಕದ್ದೇ ಸೀರುಂಡೆ ಅಂತ ಕಣ್ಮುಚ್ಚಿಕೊಂಡು ಹೆಣ್ಣು ಒಪ್ಪಿಕೊಳ್ಳೋ ಮುನ್ನ ಜನರೇ ಎಚ್ಚರ. ಯಾಕಂತ ಹೇಳಿದ್ರೆ ಮದುವೆ ಹೆಸರಿನಲ್ಲಿ ಅವಿವಾಹಿತರನ್ನೇ ಟಾರ್ಗೆಟ್ ಮಾಡ್ತಾ ಇದೆ ಈ ತಂಡ. ಸಂಪ್ರದಾಯದಂತೆ ಮದುವೆ ಮಾಡಿಕೊಂಡು ಹಣ ಚಿನ್ನದೊಂದಿಗೆ ಪರಾರಿಯಾಗ್ತಾರೆ. ಮದುವೆ ಹೆಸರಲ್ಲಿ ದೋಖಾ ಮಾಡ್ತಾ ಇದ್ದ ತಂಡ ಇದೀಗ ಜೈಲಿನಲ್ಲಿ ಮುದ್ದೆ ಮುರಿಯೋದಕ್ಕೆ ಮುಂದಾಗಿದೆ. ಜೈಲಿಗಟ್ಟಿದ್ದಾರೆ ಆ ತಂಡವನ್ನ ಪೊಲೀಸರು. ಹಾಗಾದ್ರೆ ಯಾವುದಿದು ತಂಡ, ಎಷ್ಟು ವರ್ಷದಿಂದ ಆಕ್ಟಿವ್ ಆಗಿತ್ತು, ಇದರಲ್ಲಿ ಮೋಸ ಹೋದವರಲ್ಲಿ ನಿಮ್ಮವರು ಇದ್ದಾರಾ? ಕಂಪ್ಲೀಟ್ ಡೀಟೇಲ್ಸ್ನ ನೋಡ್ತಾ ಹೋಗೋಣ ಬನ್ನಿ. ತುಮಕೂರು ಜಿಲ್ಲೆ ಗುಬ್ಬಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಇದಾಗಿತ್ತು. ತುಮಕೂರು ಸೇರಿದಂತೆ ರಾಜ್ಯದ ಹಲವು ಕಡೆ ಹಲವರನ್ನ ಈ ತಂಡ ಯಾಮಾರಿಸಿತ್ತು. ಹಾಗಾದ್ರೆ ಏನಿದು ಪ್ರಕರಣ ಅಂತ ನೋಡ್ತಾ ಹೋದ್ರೆ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಅತ್ತಿಗಟ್ಟೆ ಗ್ರಾಮದಲ್ಲಿ ನಡೆದಂತಹ ದೋಖಾ ಮದುವೆ ಈ ಎಲ್ಲಾ ಪ್ರಕರಣವನ್ನ ಬಿಚ್ಚಿಟ್ಟಿದೆ. ಪಾಲಾಕ್ಷ ಮಗನಿಗೆ ಮದುವೆ ಮಾಡೋದಕ್ಕೆ ಹರಸಾಹಸವನ್ನ ನಡೆಸಿದ್ರು. ದಯಾನಂದ ಮೂರ್ತಿಗೆ ಮೂವತ್ನಾಲ್ಕು ವರ್ಷ ದಾಟಿದ್ರು ಹೆಣ್ಣು ಸಿಗದೆ ಮನನೊಂದಿತ್ತು ಈ ಕುಟುಂಬ. ನೂರಾರು ಹೆಣ್ಣು ಹುಡುಕಿದ್ರು ಕೂಡ ಕಂಕಣ ಭಾಗ್ಯ ಕೂಡಿ ಬಂದಿರಲಿಲ್ಲ. ಹತ್ತಾರು ಮದುವೆ ಬ್ರೋಕರ್ಗಳ ಮೂಲಕ ಹೆಣ್ಣನ್ನ ಹುಡುಕಿಸ್ತಾ ಇದ್ರು ಪಾಲಾಕ್ಷ. ಕುಷ್ಟಗಿ ಮೂಲದ ಬಸವರಾಜು ಮೂಲಕ ಲಕ್ಷ್ಮಿ ಎಂಬಾಕೆಯ ಪರಿಚಯವಾಗಿತ್ತು. ಮದುವೆ ಬ್ರೋಕರ್ ಕೆಲಸ ಮಾಡ್ತಾ ಇದ್ರು ಲಕ್ಷ್ಮಿ. ಲಕ್ಷ್ಮಿ ಬಳಿ ಮಗನಿಗೆ ಹೆಣ್ಣು ತೋರಿಸುವಂತೆ ಪಾಲಾಕ್ಷಪ್ಪ ಕೇಳ್ಕೊಂಡಿದ್ರು. ಇವರ ಪರಿಸ್ಥಿತಿ ನೋಡಿ ಮೋಸ ಮಾಡುವ ತೀರ್ಮಾನವನ್ನ ಮಾಡಿದ್ರು ಲಕ್ಷ್ಮಿ. ಹುಬ್ಬಳ್ಳಿಯಲ್ಲಿ ಒಬ್ಬ ಒಳ್ಳೆ ಹುಡುಗಿ ಇದ್ದಾಳೆ, ಆಕೆಗೆ ತಂದೆ ತಾಯಿ ಇಲ್ಲ, ನೀವೇ ಮದುವೆ ಮಾಡ್ಕೊಳ್ಬೇಕು ಅಂತ ಸುಳ್ಳು ಹೇಳಿದ್ಲು ಲಕ್ಷ್ಮಿ. ಕೋಮಲ ಎನ್ನುವಂತ ಹೆಸರಿನಲ್ಲಿ ಯುವತಿಯ ಫೋಟೋವನ್ನ ತೋರಿಸಿದ್ಲು. ಗಂಡಿನ ಮನೆ ನೋಡೋದಕ್ಕೆ ಅತ್ತಿಕಟ್ಟೆ ಗ್ರಾಮಕ್ಕೆ ಬಂದಿದ್ದ ಯುವತಿ ಜೊತೆಗೆ ಚಿಕ್ಕಪ್ಪ ಚಿಕ್ಕಮ್ಮ ಕೂಡ ಬಂದಿದ್ರು. ಕಳೆದ ವರ್ಷ ನವೆಂಬರ್ ಹನ್ನೊಂದನೇ ತಾರೀಕು ಅತ್ತಿಗಟ್ಟೆಗೆ ಬಂದಿತ್ತು ಈ ನಕಲಿ ಕುಟುಂಬ. ಅಂದೇ ಮದುವೆ ಮಾತುಕತೆ ಕೂಡ ನಡೆಸಿತ್ತು ಎರಡೂ ಕುಟುಂಬಗಳು. ಮರುದಿನವೇ ಮದುವೆ ಮಾಡಿ ಎರಡೂ ಕುಟುಂಬ ಈ ಒಂದು ಮದುವೆಯನ್ನೇ ಮುಗಿಸ್ಬಿಡ್ತು. ಮಗನಿಗೆ ಹೆಣ್ಣು ಸಿಗದೆ ಹೈರಾಣಾಗಿದ್ದ ದಯಾನಂದ ಮೂರ್ತಿ ಕುಟುಂಬ ದಿಢೀರ್ ಮದುವೆಗೆ ಒಪ್ಕೊಂಡು ಗ್ರಾಮದಲ್ಲೇ ಮದುವೆ ಮಾಡಿಕೊಂಡಿದ್ರು. ಹೆಣ್ಣು ಸಿಕ್ಕ ಖುಷಿಯಲ್ಲಿ ಹಿಂದು ಮುಂದು ಯೋಚನೆ ಮಾಡದೆ ಮದುವೆಯನ್ನ ಮಾಡಿದ್ರು ಪಾಲಾಕ್ಷ. ಗ್ರಾಮದ ದೇವಸ್ಥಾನದಲ್ಲಿ ಮದುವೆ ಮಾಡಿ ಮುಗಿಸಿದ್ರು. ಮದುವೆಗೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ಸೇರಿದ್ರು. ಹೆಣ್ಣಿಗೆ ಚಿನ್ನದ ಸರ, ತಾಳಿ, ಕಿವಿಗೆ ಓಲೆಯನ್ನ ಕೊಟ್ಟಿದ್ದ ಪಾಲಾಕ್ಷ. ಇಪ್ಪತ್ತೈದು ಗ್ರಾಂ ಚಿನ್ನಾಭರಣವನ್ನ ಕೂಡ ಹಾಕಲಾಗಿತ್ತು. ಹೆಣ್ಣು ತೋರಿಸಿದ ಬ್ರೋಕರ್ಗೂ ಕೂಡ ಅಂದ್ರೆ ಲಕ್ಷ್ಮಿಗೆ ಲಕ್ಷದ ಐವತ್ತು ಸಾವಿರ ಹಣವನ್ನ ಕೂಡ ನೀಡಿದ್ರು. ಹೆಣ್ಣಿನ ಕಡೆಯವರು ಅಂತ ಎಂಟು ಜನರನ್ನ ಕರೆತಂದಿದ್ರು ಬ್ರೋಕರ್ ಲಕ್ಷ್ಮಿ. ಮದುವೆ ಮುಗಿದ ಎರಡು ದಿನದ ನಂತರ ಯುವತಿಯೊಬ್ಬಳನ್ನೇ ವಾಪಸ್ ಕರೆದುಕೊಂಡು ಹೋಗ್ಲಾಗಿತ್ತು. ಸಂಪ್ರದಾಯದ ಕಾರಣ ನೀಡಿ ಯುವತಿಯನ್ನ ಮಾತ್ರ ಕರೆದುಕೊಂಡು ಹೋಗಿದ್ರು. ಹಣ ಚಿನ್ನದ ಒಡವೆ ಸಹಿತ ಮದುಮಗಳನ್ನ ಕರೆದುಕೊಂಡು ಹೋಗಿದ್ರು.
ಇದಾದ್ಮೇಲೆ ವಾರ ಕಳೆದರೂ ವಾಪಸ್ ಬರಲೇ ಇಲ್ಲ ಮದುವೆಯಾದಂಥ ಮದುಮಗಳು. ಆತಂಕಗೊಂಡ ಪಾಲಾಕ್ಷ ಹುಬ್ಬಳ್ಳಿಗೆ ಹೋಗಿ ವಿಚಾರಿಸಿದಾಗ ಸತ್ಯ ಬಟ ಬಯಲಾಗಿದೆ. ನಡೆದಿದ್ದು ನಕಲಿ ಮದುವೆ, ಬಂದವರು ದೋಖಾ ಗಿರಾಕಿಗಳು ಇರುವಂತಹ ಸತ್ಯ ಬಯಲಾಯಿತು. ವಾಪಸ್ ಗುಬ್ಬಿಗೆ ಬಂದ ಪಾಲಾಕ್ಷ ಎಲ್ಲರ ವಿರುದ್ಧ ದೂರು ನೀಡಿದ್ರು. ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಂಥ ಗುಬ್ಬಿ ಪೊಲೀಸರು ನಿರಂತರ ತನಿಖೆಯನ್ನು ನಡೆಸಿದ್ರು. ಒಂದು ವರ್ಷದಿಂದ ತಲೆಮರೆಸಿಕೊಂಡಿತ್ತು ಈ ಕುಟುಂಬ. ಮಹಾರಾಷ್ಟ್ರ, ಹುಬ್ಬಳ್ಳಿ ಸೇರಿದಂತೆ ನಾಲ್ವರನ್ನ ಇದೀಗ ಪೊಲೀಸರು ಬಂಧಿಸಿದ್ದು, ಒಂದು ವರ್ಷದ ಬಳಿಕ ದೋಖಾ ಗಿರಾಕಿಗಳು ಸೆರೆ ಸಿಕ್ಕಿದ್ದಾರೆ. ಮದುವೆ ಹೆಸರಿನಲ್ಲಿ ದೋಖಾ ಮಾಡೋದಕ್ಕೆ ನಕಲಿ ಆಧಾರ್ ಕಾರ್ಡ್ಗಳನ್ನ ಕೂಡ ಸೃಷ್ಟಿ ಮಾಡಿದ್ದಾರೆ. ಮದುವೆ ಹೆಸರಲ್ಲಿ ವಂಚನೆ ಮಾಡೋದನ್ನೇ ವೃತ್ತಿಯನ್ನಾಗಿ ಮಾಡ್ಕೊಂಡ್ಬಿಟ್ಟಿದೆ ಈ ತಂಡ. ಇದಕ್ಕಾಗಿ ನಕಲಿ ಅಡ್ರೆಸ್ನಲ್ಲಿ ಆಧಾರ್ ಕಾರ್ಡ್ ಅನ್ನ ಕೂಡ ಸೃಷ್ಟಿಸ್ಕೊಳ್ತಾ ಇದ್ರು. ಆಧಾರ್ ಕಾರ್ಡ್ ತೋರಿಸಿ ಗಂಡಿನ ಮನೆಯವರನ್ನ ಚಾಚೂ ತಪ್ಪದೆ ನಂಬಿಸ್ತಾ ಇದ್ರು. ನಾಲ್ವರಿಗೂ ಹೆಚ್ಚು ಜನರಿಗೆ ಮದುವೆ ಹೆಸರಿನಲ್ಲಿ ಈ ಗ್ಯಾಂಗ್ ದೋಖಾ ಮಾಡಿದೆ. ಮೂರು ವರ್ಷದಲ್ಲಿ ನಾಲ್ಕು ಮದುವೆ ಮಾಡಿ ಹಣ ಹಾಗೂ ಚಿನ್ನವನ್ನ ಎಕ್ಸ್ಕೇಪ್ ಮಾಡಿಕೊಂಡು ಇವರು ಹೊರಟು ಹೋಗ್ತಾ ಇದ್ರು. ಸಂಪ್ರದಾಯದಂತೆ ಮದುವೆ ಮಾಡಿಸಿ ನಂಬಿಸಿ ಮೋಸವನ್ನ ಮಾಡ್ತಾ ಇದ್ರು. ಬ್ರೋಕರ್ ಲಕ್ಷ್ಮಿ ಇಡೀ ಪ್ರಕರಣದ ಸೂತ್ರಧಾರಿ ನೋಡಿ. ಮದುಮಗಳಿಗೆ ಈಗಾಗಲೇ ಮದುವೆಯಾಗಿ ಇಬ್ಬರು ಮಕ್ಕಳಿದ್ದಾರೆ. ಚಿಕ್ಕಪ್ಪ ಚಿಕ್ಕಮ್ಮನ ಹೆಸರಿನಲ್ಲಿ ನಕಲಿಗಳು ಕೂಡ ಬಂದಿತ್ತು. ಇದೀಗ ನಾಲ್ವರನ್ನು ಕೂಡ ಗುಬ್ಬಿ ಪೊಲೀಸರು ಜೈಲ್ಗಟ್ಟಿದ್ದಾರೆ.
ಬಂದಿದ್ ಬೇಡ ಬಂದಿದ್ ಬೇಡ ಬಂದಿದ್ ಬೇಡ. ಜ್ಯೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತಮನಾಯ.
ಒಳ್ಳೆ ಕೊಡಿ ಫೋಟೋ ಹೊಡಿ.
ಒಂದು ಸ್ವಲ್ಪ ನಕ್ಕು ನಗಿಸ್ಬೇಕು, ಹಾಂ ನಗ್ಬೇಕು, ಹಾಂ ಕಳೆ ಇರ್ಬೋದು, ನಗುಮುಖ
ಅಲ್ಲಿ ಕೊಡಿ ಫೋನ್.
ಅಲ್ಲೇ ಅಲ್ಲಿ ಅಂತೀಯ?
ಇರಬೇಕು, ಹಾಂ ಸರಿನಾ? ಹಾಂ.
ಚಾರ್ಜ್ ಇಲ್ಲ ಫೋನ್.
ಚಾರ್ಜ್ ಹಾಕಿನ ಕಣ.
ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ
ಫೋಟೋ ತಕ್ಕನ
ಈ ಗಂಜಿ
ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತಮನಾಯ ನಮೋ ಮನೋನ್ಮನಾಯ ನಮಃ.
ಅಕ್ಕ ಕಕ್ಕ ಅಳತಿ.
ಶ್ರೀ ಮಾಂಗಲ್ಯ ದೇವತಾ ನಮೋ ನಮಃ. ಷೋಡಶೋಪಚಾರ ಪೂಜಾಂ ಭವೇಯುಃ. ಶುದ್ಧೋದಕೇನ ಸ್ನಾಪಯಾಮಿ. ತ್ರಂಬಕ ಮಂತ್ರೇಣ ಶುದ್ಧೋದಕೇನ ಸ್ನಾಪಯ. ನಿಧಾನ ಬಿಡು, ನಮಸ್ಕಾರ ಮಾಡ್ಬೇಕು. ಕೈ ಬಲಗೈ ಬಲಗೈ ನಮಸ್ಕಾರ ಮಾಡು. ಹ್ಞೂ ಬಿಡು, ನಿಧಾನ ಕೈ ಬಿಡು. ಮಾಂಗಲ್ಯ ದೇವತಾ ನಮೋ ನಮಃ. ತಿರುಗಿಸಮ ಹಿಂಗೆ ಕರೆಕ್ಟಾಗಿ ಸೆಂಟ್ರಿಗೆ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ಮ ಮಾಂ ಭವೋದ್ಭವಾಯ ನಮಃ. ಉಳಿದೆಲ್ಲ ಇನ್ನು ಬೇರೆ ಇದಾವ ಕೊಡಪ್ಪ ಇದು.
ಹ್ಮ್ ಇದಾವೆ. ಅಲ್ಲಿ ಕವರೆಲ್ಲ ನೋಡು.
ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ಮ ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದಾಯ ನಮಃ ಸರ್ವಭೂತಮನಾಯ ನಮೋ ಮನೋನ್ಮನಾಯ ನಮಃ. ಹಿಂಗೆ ಇಟ್ಕೊಳಮ್ಮ ಹಿಂಗೆ.